ರಾಜ್ಯದಲ್ಲಿ ಪವರ್ ಶೇರಿಂಗ್ ಫೈಟ್ ಬಿಕ್ಕಟ್ಟು, ಡಿಸಿಎಂ ಡಿಕೆ ಶಿವಕುಮಾರ್ ಡೆಲ್ಲಿ ಟೂರ್ ರದ್ದು. ಭಾನುವಾರ ಬೀಳುತ್ತಾ ಕುರ್ಚಿ ಪ್ರಹಸನಕ್ಕೆ ತೆರೆ. ರಾಜಕೀಯ ವಿಷಯದ ಬಗ್ಗೆ ನೋ ಕಾಮೆಂಟ್ಸ್, ಏನೇ ಸಮಸ್ಯೆಗಳಿದ್ದರೂ ಸಿಎಂ ಉತ್ತರಿಸುತ್ತಾರೆ. ದಿಲ್ಲಿಯಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿಕೆ. ಆಂತರಿಕ ಕಚ್ಚಾಟದಿಂದ ಸರ್ಕಾರ ಪತನ ಆಗತ್ತೆ, ಇಬ್ಬರ ಮಧ್ಯೆ ಕೊಟ್ಟ ಮಾತಿನ ವಾರ್ ನಡೆಯುತ್ತಿದೆ. ಎಂಪಿ ರೇಣುಕಾಚಾರ್ಯ ವಾಗ್ದಾಳಿ. ಕುರ್ಚಿ ಕದನದ ನಡುವೆ ಸಿಎಂ ಡಿಸಿಎಂ ಮುಖಾಮುಖಿ, ಅಕ್ಕಪಕ್ಕದಲ್ಲಿ ಕುಳಿತು ಮುಗುಳ್ಗುತ್ತಲೇ ಮಾತು, ನಂಬಿಕೆ ವ್ಯಾಖ್ಯಾನಿಸಿ ಡಿಕೆಶಿ ಗುದ್ದು. ಹೊಸ ರೈಲು ಮಾರ್ಗಕ್ಕೆ ಆಗ್ರಹಿಸಿ ರೈತರ ಪ್ರೊಟೆಸ್ಟ್. ಬಾಗಲಕೋಟೆಯಲ್ಲಿ ರೈಲ್ವೆ ನಿಲ್ದಾಣ ಬಳಿ ಪ್ರತಿಭಟನೆ, ಪೊಲೀಸರು ಹೋರಾಟದ ಮಧ್ಯೆ ವಾಗ್ವಾದ.